ಸೆಲೆಬ್ರಿಟಿಗಳ ಬರ್ತ್ಡೇ ಬಂತು ಅಂದ್ರೆ ಅಭಿಮಾನಿಗಳಿಗಂತೂ ಹಬ್ಬ. ಅದರಲ್ಲೂ ನೆಚ್ಚಿನ ನಟ ಅಥವಾ ನಟಿ ತಮ್ಮ ಜೊತೆನೇ ಹುಟ್ಟುಹಬ್ಬ ಆಚರಿಸ್ಕೊಂಡ್ರೆ ಅಭಿಮಾನಿಗಳ ಖುಷಿ ಡಬಲ್ ಆಗುತ್ತೆ. ಜನವರಿ ಎಂಟನೇ ತಾರೀಕು Yash ಅವರ ಬರ್ತ್ಡೇ. Rocking star Yash ಅವರು ಮೂವತ್ತೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಕೆಜಿಎಫ್ ಬಂದ ಮೇಲಂತೂ ಫ್ಯಾನ್ಸ್ ಭೇಟಿ ಮಾಡುವುದನ್ನ ನಿಲ್ಲಿಸಿರೋ Yash ಈ ವರ್ಷವೂ ಫ್ಯಾನ್ಸ್ ಭೇಟಿಗೆ ಬ್ರೇಕ್ ಹಾಕಿದ್ರು. ಆದ್ರೆ ಅಭಿಮಾನಿಗಳ ಅಭಿಮಾನ ನಿಲ್ಬೇಕಲ್ಲ, ಅದನ್ನ ನಿಲ್ಲಿಸೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಈ ವಿಶೇಷವಾದ ದಿನವನ್ನ Yash ಅಭಿಮಾನಿಗಳ ಜೊತೆ ಆಚರಿಸ್ಕೊಳ್ಳದೆ ಇರುವುದಕ್ಕೆ ಡಿಸೈಡ್ ಮಾಡಿದ್ರು. ಇದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದನ್ನು ಕೂಡ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಟ್ವೀಟ್ ಮಾಡಿದ Yash, ಸಿನಿಮಾ ಕೆಲಸಗಳು ತುಂಬಾ ಇವೆ, ಅನಿವಾರ್ಯವಾಗಿ ಪ್ರಯಾಣ ಮಾಡಬೇಕಾಗಿರೋದ್ರಿಂದ ಬರ್ತ್ಡೇ ಆಚರಿಸ್ಕೊಳ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ರು. ಆದ್ರೂ ಕೆಲವು ಫ್ಯಾನ್ಸ್ Yash ಹುಟ್ಟುಹಬ್ಬ ಆಚರಿಸೋದಕ್ಕೆ ಮುಂದಾಗಿದ್ರು. ಆದ್ರೆ ಅದು ಅಭಿಮಾನಿಗಳ ಪಾಲಿಗೆ ಮಾತ್ರ ಅಲ್ಲ, Yash ಪಾಲಿಗೂ ಕರಾಳ ದಿನವಾಯಿತು. Yash ಅವರ ಹುಟ್ಟುಹಬ್ಬದ ದಿನವೇ ಮೂರು ಜನರು ಬಲಿಯಾದ್ರು. Yash ಕಟೌಟ್ ನಿಲ್ಸೋದಕ್ಕೆ ಹೋಗಿ ಕರೆಂಟ್ ಶಾಕ್ನಿಂದ Yash ಅವರ ಮೂರು ಜನ ಅಭಿಮಾನಿಗಳು ಬಲಿಯಾಗ್ಬಿಟ್ರು. ತನ್ನ ಹುಟ್ಟುಹಬ್ಬದ ಸೆಲೆಬ್ರೇಷನ್ಗೆ ಹೋಗಿ ಅಭಿಮಾನಿಗಳು ಬಲಿಯಾಗಿದ್ದಕ್ಕೆ Yash ಶಾಕ್ನಲ್ಲಿದ್ದಾರೆ. ಹೀಗಾಗಿ ಅಭಿಮಾನಿಗಳ ಕುಟುಂಬದ ನೋವಲ್ಲಿ ನಾನೂ ಭಾಗಿದಾರ ಅಂತ ಆ ಕುಟುಂಬಗಳಿಗೆ ಸಾಂತ್ವನ ಹೇಳೋ ಕೆಲಸವನ್ನು Yash ಮಾಡಿದ್ದಾರೆ. Yash Birthday ದಿನ ಬ್ಯಾನರ್ ಹಾಕೋದಕ್ಕೆ ಹೋದ Gadag ಜಿಲ್ಲೆಯ ಸೂರಣಗಿ ಗ್ರಾಮದ ಹನುಮಂತ ಹರಿಜನ, ಮುರಳಿ ನಡುವಿನ ಮನಿ ಮತ್ತು ನವೀನ್ ವಿದ್ಯುತ್ ತಂತಿ ತಗುಲಿ ಮೃತಪಟ್ರು. ಇನ್ನು ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ Yash ಬರ್ತಾ ಇದ್ದಾಗ Yash ಕಾರಿನ ಹಿಂದೆ ಬರ್ತಾ ಇದ್ದ ಭದ್ರತಾ ಪೊಲೀಸ್ ವಾಹನಕ್ಕೆ ಇನ್ನೊಬ್ಬ ಅಭಿಮಾನಿ ನಿಖಿಲ್ ಸ್ಕೂಟಿ ಡಿಕ್ಕಿ ಹೊಡಿತು. ಕೂಡಲೇ ಆತನನ್ನ Gadag ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಯಿತು. ನಟ Yash ಜಿಮ್ಸ್ ಆಸ್ಪತ್ರೆಗೆ ಭೇಟಿ ಕೊಡೋದಕ್ಕೆ ಹೋಗೋ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ನೆಚ್ಚಿನ ನಟ Yash ಅವರನ್ನ ನೋಡೋದಕ್ಕೆ ನಿಖಿಲ್ ಅವರು ಕೂಡ ಬರ್ತಾ ಇದ್ರು. Yash ಭದ್ರತಾ ವಾಹನಕ್ಕೆ ನಿಖಿಲ್ ಸ್ಕೂಟಿ ಡಿಕ್ಕಿ ಹೊಡಿತು. ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ನೀಡೋ ಕೆಲಸ ಕೂಡ ಆಯಿತು. ಆದರೆ ಗಂಭೀರವಾಗಿ ಗಾಯಗೊಂಡಿದ್ದ ನಿಖಿಲ್ ಕೂಡ ಮೃತಪಟ್ಟಿದ್ದಾರೆ. ಒಟ್ನಲ್ಲಿ Yash ಅವರ ಬರ್ತ್ಡೇ ಸಂದರ್ಭದಲ್ಲೇ ನಾಲ್ಕು ಜನ ಫ್ಯಾನ್ಸ್ ಸಾವನ್ನಪ್ಪಿಟ್ರು. ಇನ್ನು ಸಮಾಧಾನ ಹೇಳೋದಕ್ಕೆ ಬಂದಂತ Yash ನೋಡೋದಕ್ಕೂ ಸಾಗರೋಪಾದಿಯಲ್ಲಿ ಜನ ಸೇರಿದ್ರು. ಬ್ಯಾರಿಕೇಡ್ ಹಾಕಿ ವ್ಯವಸ್ಥೆ ಮಾಡಿದ್ರು ಕೂಡ ಅಭಿಮಾನಿಗಳು ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಈ ಎಲ್ಲಾ ವಿಚಾರ Yash ಅವರಿಗೆ ಬಹಳ ನೋವುಂಟು ಮಾಡಿದೆ. ಬ್ಯಾನರ್ ಹಾಕಿ ಅಭಿಮಾನ ವ್ಯಕ್ತಪಡಿಸಬೇಕು ಅನ್ನೋದನ್ನ ನಾವ್ಯಾರೂ ಇಷ್ಟಪಡೋದಿಲ್ಲ. ಪ್ರತಿ ವರ್ಷ ಬರ್ತ್ಡೇ ಬಂದಾಗ ಇಂಥ ಒಂದು ಘಟನೆ ನಡೆದ್ರೆ ಬರ್ತ್ಡೇ ಅಂದ್ರೇನೆ ನನಗೆ ಭಯ ಬಂದ್ಬಿಟ್ಟಿದೆ. ನಿಜ ಹೇಳಬೇಕು ಅಂದ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ. ಎಲ್ಲಿಂದಲೋ ಅವರು ಪ್ರೀತಿಯಿಂದ ಹರಿಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ ಅಂತ ಹೇಳ್ಕೊಂಡ್ರು. ಇನ್ನು Yash ಅಭಿಮಾನಿಗಳ ಸಾವು ಟಾಕ್ಸಿಕ್ ಚಿತ್ರದ ಮೇಲೂ ಕೂಡ ಎಫೆಕ್ಟ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅಭಿಮಾನಿಗಳ ಸಾವಿನ ದುರಂತದಿಂದ ತುಂಬಾನೇ ನೊಂದಿರೋ Yash ಜನವರಿಯಲ್ಲಿ ಶುರುವಾಗಬೇಕಾಗಿದ್ದ ಟಾಕ್ಸಿಕ್ ಚಿತ್ರದ ಶೂಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರಂತೆ. ಟಾಕ್ಸಿಕ್ ಶೂಟಿಂಗ್ ಅನ್ನ ಫೆಬ್ರವರಿಗೆ ಪೋಸ್ಟ್ಪೋನ್ ಮಾಡಲಾಗಿದೆಯಂತೆ. ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸೋದಕ್ಕೆ ಪ್ಲಾನ್ ಮಾಡಿದ್ದ Yash ಫ್ಯಾಮಿಲಿ ಜೊತೆ ಗೋವಾಗೆ ಹೋಗಿದ್ರು. ಹೆಂಡತಿ ಮಕ್ಕಳ ಜೊತೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ಅಭಿಮಾನಿಗಳ ಸಾವಿನ ಸುದ್ದಿ ಕೇಳಿ ಶಾಕ್ ಆದ್ರು. ಹುಟ್ಟುಹಬ್ಬದ ಆಚರಣೆಯನ್ನ ಬಿಟ್ಟು Gadag ಕ್ಕೆ ಬಂದು ಮೃತರ ಕುಟುಂಬಕ್ಕೆ ಧೈರ್ಯ ಹೇಳಿದ್ರು. ನಮ್ಮ ಮೇಲಿನ ಅಭಿಮಾನಕ್ಕಾಗಿ ನಿಮ್ಮ ಜೀವಕ್ಕೆ ಹಾನಿ ಮಾಡ್ಕೊಳ್ಬೇಡಿ, ಪ್ರೀತಿ ಗೌರವ ಇದ್ರೆ ಜವಾಬ್ದಾರಿಯಿಂದ ನಡೆದುಕೊಳ್ಳಿ ಅಂತ ಅಭಿಮಾನಿಗಳಲ್ಲಿ ಮನವಿ ಮಾಡ್ಕೊಳ್ತಾ Yash ಕಿವಿ ಮಾತು ಹೇಳಿದ್ದಾರೆ.
ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣ ಅಂದ್ರೆ ನೀವೇ ಹತ್ತು ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು, ನಮ್ಮಿಂದ ಹೆಂಗ್ ಹೇಳೋದು ಬೇಡ ಅಂದ್ರೂ ಬೇಜಾರು ಮಾಡ್ಕೊತಾರೆ ಅಭಿಮಾನಿಗಳು.
ಏ ತಲೆ ಹೊಡೆದ್ರು.
ಮಾಡಿದ್ರೆ ಏನೋ ಒಂದು ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ
Sir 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 Manju sir logo ಹೊರಗೆ ಸರ್.
ಬರೋದು, ಫೋಟೋ ತೆಗೆಯೋದು ಬಿಟ್ಬಿಡಿ. ನಿಮ್ಮ
ಯಾವ ನಟರೂ ಕೂಡ ತಮ್ಮ ಅಭಿಮಾನಿ ಜೀವವನ್ನ ಬಯಸೋದಿಲ್ಲ. ಅವರು ಬಯಸೋದು ಪ್ರೀತಿ, ಅಭಿಮಾನವನ್ನ ಮಾತ್ರ. ಸಿನಿಮಾ ಬಂದಾಗ ಟಿಕೆಟ್ ಕೊಂಡು ನೋಡಿ ಮೆಚ್ಚಲಿ ಅನ್ನೋ ಒಂದು ಸಣ್ಣ ಸ್ವಾರ್ಥ ಇರಬಹುದಷ್ಟೇ. ಅದಕ್ಕಿಂತ ಹೆಚ್ಚಿನದನ್ನ ಯಾವ ಕಲಾವಿದ ಕೂಡ ಬಯಸೋದಿಲ್ಲ. ಇಲ್ಲಿ ಎರಡು ವಿಚಾರಕ್ಕೆ ಬೇಸರ ಆಗತ್ತೆ. ಮೊದಲನೇದು, ಯಾರೋ ನಟನೆಗೋಸ್ಕರ ನಮ್ಮನೆ ಕುಡಿ ಹೋಯ್ತಲ್ಲ ಅನ್ನೋ ಶೋಕ ಮನೆಯವರಿಗೆ ಕೊನೇ ತನಕ ಕಾಡುತ್ತೆ. ಇನ್ನು ಎರಡನೇದು, ನನ್ನ ಅಭಿಮಾನಿಗಳು ನನ್ನ ಬ್ಯಾನರ್ ಕಟ್ಟೋ ಪ್ರಯತ್ನದಲ್ಲಿ ಹೀಗೆ ಸಾವನ್ನಪ್ಪಿಟ್ರಲ್ಲ ಅನ್ನೋ ಬೇಸರ Yash ಮತ್ತು ಅವರ ಕುಟುಂಬಕ್ಕೂ ಕಾಡುತ್ತೆ. ಏನೇ ಮಾಡಿದ್ರೂ ಹೋದ ಜೀವ ಬರಲ್ಲ. Yash ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಬಂದು ಆ ನೊಂದ ಕುಟುಂಬದ ನೋವಿನಲ್ಲಿ ಜೊತೆಯಾದ್ರು. ಅವರ ಬೆನ್ನಿಗೆ ನಿಲ್ಲೋ ಭರವಸೆಯನ್ನ ಕೊಟ್ರು. ಆದ್ರೆ ಇದು ನಕಾರಾತ್ಮಕ ಉತ್ತೇಜನ ಕೊಡಬಾರ್ದು. ನಾವು ಸತ್ರೆ ನಮ್ಮ ಹೀರೋ ಕುಟುಂಬಕ್ಕೆ ಸಹಾಯ ಮಾಡ್ತಾರೆ ಅನ್ನೋ ರಾಂಗ್ ಮೆಸೇಜ್ ಯಾವತ್ತಿಗೂ ಪಾಸ್ ಆಗ್ಬಾರ್ದು. ಯಾವಾಗ್ಲೂ ಪ್ರಬುದ್ಧವಾಗಿ ಮಾತನಾಡೋ Yash ಮಾಧ್ಯಮಗಳ ಮುಂದೆ ಹೇಳಿದ್ದು ಕೂಡ ಅದೇ ಮಾತನ್ನ. ಈ ಸಾವಿನ ಮನೆಗೆ ಬರುವಾಗ ಕೂಡ ಕೆಲವು ಅಭಿಮಾನಿಗಳು ನನ್ನ ಕಾರ್ ಚೇಸ್ ಮಾಡ್ತಾ ಬಂದಿದ್ರ ಬಗ್ಗೆ ಹೇಳಿ ಬೇಸರ ಮಾಡ್ಕೊಂಡ್ರು. ಯಾವ ನಟನಿಗೂ ಇಂತಹ ಸಂದಿಗ್ಧ ಪರಿಸ್ಥಿತಿ ಬರಬಾರದು. Yash ಹೇಳೋ ಹಾಗೆ ಇಂತಹ ದುರ್ಘಟನೆ ಹಿಂದೆ ಕೂಡ ಬೇರೆ ರೂಪದಲ್ಲಾಗಿತ್ತು. ಇದು ಮತ್ತೆ ಮರುಕಳಿಸಬಾರದು ಅನ್ನೋ ಕಾಳಜಿ ಅವರ ಮಾತಲ್ಲಿ ಮನಸ್ಸಲ್ಲಿರೋದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇನ್ಮುಂದಾದ್ರೂ ಜನರು ಅಭಿಮಾನದ ಹೆಸರಲ್ಲಿ ಜೀವ ಕಳೆದುಕೊಂಡು ಮನೆಯವರನ್ನ ಜೀವನ ಪೂರ್ತಿ ನೋವಿನಲ್ಲಿಡೋ ಕೆಲಸಗಳನ್ನ ಮಾಡದೇ ಇರಲಿ.
ಜಗತ್ತೇ ತಿರುಗಿ ನೋಡುವಂತಹ ಸಾಧನೆ ಮಾಡಿದ Yash ಅವರಿಗೆ ಜನ್ಮ ದಿನದಂದೇ ಇಂತಹ ಘಟನೆ ನಡಿಬಾರ್ದಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಹೆತ್ತವರನ್ನ, ಒಡಹುಟ್ಟಿದವರನ್ನ ಆ ಜೀವಗಳು ಹೀಗೆ ಬಿಟ್ಟು ಹೋಗಬಾರ್ದಿತ್ತು. ಸ್ಟಾರ್ಗಳ ಮೇಲೆ ತೋರಿಸೋ ಪ್ರೀತಿ, ಗೌರವ, ಅಭಿಮಾನದ ಒಂದು ಪಾಲು ಜೀವ ಕೊಟ್ಟಂತ ಹೆತ್ತವರಿಗೆ, ಜೀವನವೆಲ್ಲ ಜೊತೆಗಿರೋ ಸಂಬಂಧಿಗಳಿಗೆ ತೋರಿಸಿ. ಕಟೌಟ್ ಕಟ್ಟೋದಕ್ಕೆ ಹೋಗಿ ಸಾವು, ಹೀರೋನ ನೇರವಾಗಿ ನೋಡೋದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಸೂಸೈಡ್, ಹೀರೋ ಕಾರ್ ಚೇಸ್ ಮಾಡೋ ಭರದಲ್ಲಿ ಆಕ್ಸಿಡೆಂಟ್ ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಮನೆಗೆ, ಮನೆಯವರ ಪಾಲಿಗೆ ನೀವೇ ಹೀರೋ ಆಗಿರ್ತೀರ. ಹೀಗೆ ಬೇಡದ್ದನ್ನ ಮಾಡೋದಕ್ಕೆ ಹೋಗಿ ಮಣ್ಣಾಗಬೇಡಿ. ಜೀವ ಮತ್ತು ಜೀವನ ಎರಡೂ ಅಮೂಲ್ಯ. ನಿಮ್ಮ ನೆಚ್ಚಿನ ನಟರು ತಲೆ ತಗ್ಗಿಸದಂತೆ ಬದುಕೋದೇ ನಿಜವಾದ ಅಭಿಮಾನ.